ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಚರಾಚರ ರೂಪ ಚಿನ್ಮಯ ಜಯ ಪರಾತ್ಪರ ಶಿವ ನಿರಾಮಯ ಜಯ ಜಗಜ್ಜನ್ಮ ಸ್ಥಿತಿಧ್ವಂಸ ಕ್ರಿಯಾನಿಲಯ ಜಯ ನಿರಗ ನಿರ್ಮಾಯ ನಿಷ್ಕ್ರಿಯಾ ಜಯ ಕಲಾಮಯ ನಿತ್ಯ ಸುಖಮಯ ಜಯತು ವಿಸ್ತೃತ ಭೂತ ಭೌತಿಕ ಮಯ ಮಹಾಕಾರ್ಯ ಮಯ ಮಹಾಕಾರ್ಯ ಮಯ ಮಹಾಕಾರ್ಯ. ನಮೋ ನಮೋ ಗುರು ನಮೋ ನಮೋ ಸದ್ಗುರು ಚರಣಕ್ಕೆ ನಮೋ ನಮೋ ಭವಭಯಹರಣಗೆ ನಮೋ ನಮೋ ಬಂಧನ ಹರಿಪಗೆ ನಮೋ ನಮೋ ಭಕ್ತಾಪ್ರಿಯನಿಗೆ ನಮೋ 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 ಗುರು ನಮೋ ನಮೋ ಸದ್ಗುರು ಚರಣಕ್ಕೆ ನಮೋ ನಮೋ ನಿತ್ಯಾನಂದಗೆ ನಮೋ ನಮೋ ನಿರ್ಮಲದಾತಗೆ ನಮೋ ನಮೋ ನಿರ್ವಿಕಾರಗೆ ನಮೋ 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 ಗುರು ನಮೋ ನಮೋ ಸದ್ಗುರು ಚರಣಕ್ಕೆ ನಮೋ ನಮೋ ಅಂತರಾತ್ಮಗೆ ನಮೋ ನಮೋ ಅದ್ವಯ ಸಿದ್ಧಗೆ ನಮೋ ನಮೋ ಆಪದ್ಬಾಂಧವ ನಮೋ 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 ಗುರು ನಮೋ ನಮೋ ಸದ್ಗುರು ಚರಣಕ್ಕೆ ನಮೋ ನಮೋ ಕರುಣಾಸಾಗರ ನಮೋ ನಮೋ ಕಲ್ಪತರುವಿಗೆ ನಮೋ ನಮೋ ಕತ್ತಲೆ ಹರಿಪಗೆ ನಮೋ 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 ಗುರು ನಮೋ ನಮೋ ಸದ್ಗುರು ಚರಣಕ್ಕೆ ನಮೋ ನಮೋ ಶಿಷ್ಯೋದ್ಧಾರಕ ನಮೋ ನಮೋ. ಶ್ರೀ ಗುರು ಸಿದ್ಧಗೆ ನಮೋ ನಮೋ. ಶಿವಕನ್ನೇಶಗೆ ನಮೋ ನಮೋ. ಸದ್ಗುರು ಮಲ್ಲೇಶಗೆ ನಮೋ ನಮೋ. ಶ್ರೀ ಸತ್ತುಪಾಸಿಗೆ ನಮೋ ನಮೋ. ನಮೋ ನಮೋ ಗುರು ನಮೋ ನಮೋ. ಸದ್ಗುರು ಚರಣಕ್ಕೆ ನಮೋ ನಮೋ. Lalle Hodeyadire ಮೊಗ್ಗೆ ನೀ ನಂಗೆ ಕಮರದೀರೆ. ತರಲೆ ಮಾಡಬೇಡೆ ನೀರೇ ನಿಜವರಿತು ಪಗಡೆಯಾಡೆ. ಬಡಿವಾರ ಮಾಡಬೇಡೆ ಬಾಲೆ ಗುರುದೇವನಿರುವ ನೋಡೆ. Lalle Hodeyadire ಮೊಗ್ಗೆ ನೀ ನಂಗೆ ಕಮರದೀರೆ. ಮೋಜು ಮಾಡಬೇಡೆ ಭಿನ್ನಾಣದಿಂದ ನೀ ಶೋಕಿ ಮಾಡದೀರೆ. ಹರಟೆ ಒಡೆಯದೀರೆ ಬೀಗುತ ಅಲೆಮಾರಿಯಾಗಬೇಡೆ. ಬಲ್ಲೆ ಎನ್ನಬೇಡೆ ಭವದೊಳು ಸೊತ್ತು ಹುಟ್ಟದೀರೆ. Lalle Hodeyadire ಮೊಗ್ಗೆ ನೀ ನಂಗೆ ಕಮರದೀರೆ. ಸರಸವಾಡದೀರೆ ವಿರಸದಿ ದಿನ ನೀ ನಂಗೆ ಹೋಗಬೇಡೆ. ಮರುಳು ಮಾಡಬೇಡೆ ತರುಳೆ ತರವಲ್ಲ ತಿರುಗಿ ನೋಡೆ. ನಲ್ಲ ನಿರುವ ನಲ್ಲೆ ಮೆಲ್ಲನೆ ಬಳಿ ಬಂದು ಗುಡಿಯ ಸೇರೆ. Lalle Hodeyadire ಮೊಗ್ಗೆ ನೀ ನಂಗೆ ಕಮರದೀರೆ. ಬಿಂಕವೇಕೆ ನಿನಗೆ ಮುತ್ತೆ ಭಿನ್ನಾಣ ಬಿಟ್ಟು ಬೀಡೆ. ವೈಯಾರ ಸಾಕು ಮಾಡೆ ಸೊಗಸಿನ ಕನಸು ಕಾಣದೀರೆ. ಹುಡುಗಾಟವಾಡದೀರೆ ಒಳಗೆ ನಿನ್ನರಸನಿರುವ ನೋಡೆ. Lalle Hodeyadire ಮೊಗ್ಗೆ ನೀ ನಂಗೆ ಕಮರದೀರೆ. ಒಂದೇ ಮುಖವ ಮಾಡೆ ಚೆಲುವೆ ಒಮ್ಮನದಿಂದ ಹವನ ಕೂಡೆ. ನಟನೆ ಮಾಡದೀರೆ ತನುಮನ ಧನವನೆಡೆಗೆ ಎಡೆಯ ಮಾಡೆ. ಬಹುಜನ್ಮ ಕಳೆದು ನೋಡೆ ಕೊಸರಿ ಕೆಸರೊಳಗೆ ಬೀಳಬೇಡೆ. Lalle Hodeyadire ಮೊಗ್ಗೆ ನೀ ನಂಗೆ ಕಮರದೀರೆ. ಪ್ರೇಮಾಂತರಂಗನವನೇ ಕರುಣೆಯ ಮರೆತು ಮಲಗದೀರೆ. ಎರಡು ಬಗೆಯದೀರೆ ದಿನಸಿನ ಸಂಗ ತೊರೆಯಬೇಡೆ. ನಿಸ್ಸಂಗನವನು ನೋಡೆ ಬಿಡದೆ ಸತ್ಸಂಗದೊಳಗೆ ಕೂಡೆ.
Lalle Hodeyadire ಮೊಗ್ಗೆ ನೀ ನಂಗೆ ಕಮರದೀರೆ. ಜಾರಿಕೊಳ್ಳಬೇಡೆ ಭವದ ನೆಪ ಹೇಳಿ ಸಾಯದೀರೆ. ಜಗವೇ ಸುಳ್ಳು ಕಾಣೆ ಸುಳ್ಳು ನಂಬಿ ಸುಡುಗಾಡು ಸೇರಬೇಡೆ. ಕನ್ನೇಶ ನೆನುತ ಪಾಡೆ ನಿಜದೊಡೆಯನವನ ಕೂಡೆ. Lalle Hodeyadire ಮೊಗ್ಗೆ ನೀ ನಂಗೆ ಕಮರದೀರೆ. ಬಾಳಕು ಬಿಡಲ್ಲಲ್ಲೇ ನಮ್ಮವ್ರ ಕಡೆ ನೋಡಕು ಬಿಡಲ್ಲಲ್ಲೇ. ಬಾಳಕು ಬಿಡಲ್ಲಲ್ಲೇ ನಮ್ಮವ್ರ ಕಡೆ ನೋಡಕು ಬಿಡಲ್ಲಲ್ಲೇ. ಮರೆಯಾಗಿರ್ತೀಯಲ್ಲೇ ಮಾಟಗಾತಿ ನೀನು, ಬರಬಾರದ್ದು ಬಂದು ನಿನ್ ಹೊತ್ಕೊಂಡೋಗಲ್ವಲ್ಲೇ. ಬಾಳಕು ಬಿಡಲ್ಲಲ್ಲೇ ನಮ್ಮವ್ರ ಕಡೆ ನೋಡಕು ಬಿಡಲ್ಲಲ್ಲೇ. ಕಣ್ಣಿಗೆ ಕಾಣವ್ರಲ್ಲೇ ಕೈಗೆ ಸಿಕ್ಕವ್ರಲ್ಲೇ ನಮ್ಮವ್ರ ನೀ ಏನು ಬಲ್ಲೆ ಹಾಳಾಗೋಗಲ್ವಲ್ಲೇ. ಬಾಳಕು ಬಿಡಲ್ಲಲ್ಲೇ ನಮ್ಮವ್ರ ಕಡೆ ನೋಡಕು ಬಿಡಲ್ಲಲ್ಲೇ. ದೇಶ ತಿರ್ಗ್ತೀಯಲ್ಲೇ ಒಂತಾಗಿರಲ್ವಲ್ಲೇ, ಕೂಗಿದ್ರೋಡ್ ಬರ್ತಾರೆ ಕೂಗಕ್ ಬಿಡಲ್ವಲ್ಲೇ. ಬಾಳಕು ಬಿಡಲ್ಲಲ್ಲೇ ನಮ್ಮವ್ರ ಕಡೆ ನೋಡಕು ಬಿಡಲ್ಲಲ್ಲೇ. ಫಳ ಫಳ ಹೊಳಿತಾರೆ ಪರಿಮಳ ಬೀರ್ತಾರೆ, ರಾಜಿಸುತ್ತಿದ್ದರೆ ರಗಳೆ ಮಾಡ್ತೀಯಲ್ಲೇ. ಬಾಳಕು ಬಿಡಲ್ವಲ್ಲೇ ನಮ್ಮವ್ರ ಕಡೆ ನೋಡಕು ಬಿಡಲ್ಲಲ್ಲೇ. ಬಂಗಾರದರಿವಾಣ ಶೃಂಗಾರ ದೀಪ್ತಾರ ಹೆಂಗೆ ಹೊಳಿತಾರಲ್ಲೇ ಸುಮ್ನ್ಯಾಕಿರೋದಿಲ್ಲೇ. ಬಾಳಕು ಬಿಡಲ್ಲಲ್ಲೇ ನಮ್ಮವ್ರ ಕಡೆ ನೋಡಕು ಬಿಡಲ್ಲಲ್ಲೇ. ಕೋಟಿ ಸೂರ್ಯರಂತೆ ಪ್ರಕಾಶಿಸುವರಲ್ಲೇ, ಆನಂದವಾಗಿ ನಾನಿದ್ರೆ ಒದರ ಕತ್ತಿದೆಯಲ್ಲೇ. ಬಾಳಕು ಬಿಡಲ್ಲಲ್ಲೇ ನಮ್ಮವ್ರ ಕಡೆ ನೋಡಕು ಬಿಡಲ್ವಲ್ಲೇ. ಸಾಲು ದೀವಿಗೆ ಮಧ್ಯೆ ಪೂರ್ಣ ಚಂದ್ರಮರಂತೆ ಇರುವ ಗಂಡನ್ ಕಂಡ್ರೆ ನಿನ್ನುಸುರೇ ನಿಲ್ಲುತ್ತಲ್ಲೇ. ಬಾಳಕು ಬಿಡಲ್ಲಲ್ಲೇ ನಮ್ಮವ್ರ ಕಡೆ ನೋಡಕು ಬಿಡಲ್ಲಲ್ಲೇ. ಝೇಂಕಾರಿಸುತ್ತಾರೆ ಓಂಕಾರ ಮಾಡ್ತಾರೆ, ನಾದ ಕೇಳನಂದ್ರೆ ಸೆರಗಿಡಿದೆಳಿತೀಯಲ್ಲೇ. ಬಾಳಕು ಬಿಡಲ್ವಲ್ಲೇ ನಮ್ಮವ್ರ ಕಡೆ ನೋಡಕು ಬಿಡಲ್ವಲ್ಲೇ. ಶ್ರೀಪಾದ ವಲ್ಲಭ ಗುರುವು ಕನ್ನೇಶ್ವರ ಎಂಬ ನಾಮದಿ ಬಂದು ಹಪ್ಪಿಕೊಳ್ಳುವರಲ್ಲೇ. ಬಾಳಕು ಬಿಡಲ್ವಲ್ಲೇ ನಮ್ಮವ್ರ ಕಡೆ ನೋಡಕು ಬಿಡಲ್ವಲ್ಲೇ.
ಬಿಟ್ಟು ಬಿಡಪ್ಪ ನಿನ್ನ ಕುಣಿದಾಟ, ನೆಚ್ಚಿಕಿಲ್ಲದ ನಿನ್ನ ಮನದಾಟ. ಹಚ್ಚಿಕೊಂಡರೆ ಬರೀ ಗೋಳಾಟ, ಅರಿತು ನೋಡಿದರೆಲ್ಲ ಶಿವನಾಟ. ಬಿಟ್ಟು ಬಿಡಪ್ಪ ನಿನ್ನ ಕುಣಿದಾಟ, ನೆಚ್ಚಿಕಿಲ್ಲದ ನಿನ್ನ ಮನದಾಟ. ನಾನು ಎಂಬುದು ಬಿಡಲಿಲ್ಲಪ್ಪ, ಗಗನ ನಿಮ್ಮಪ್ಪನದೇನಪ್ಪ, ನಿನ್ನದೆನ್ನುವುದ್ಯಾವುದೇಳಪ್ಪ, ತೇಜ ನಿಂತಾತನದೇನಪ್ಪ. ಬಿಟ್ಟು ಬಿಡಪ್ಪ ನಿನ್ನ ಕುಣಿದಾಟ, ನೆಚ್ಚಿಕಿಲ್ಲದ ನಿನ್ನ ಮನದಾಟ. ಕೊಚ್ಚಿಕೊಳ್ಳುವುದಿನ್ನೇಕಪ್ಪ, ಗಾಳಿ ಮುತ್ತ ಜನದೇನಪ್ಪ. ಬುರುಡೆ ಒಡೆಯುತ್ತ ಬಂದೆಲ್ಲಪ್ಪ, ಮಳೆಯ ನೀ ಸುರಿಸಿದೆಯೇನಪ್ಪ. ಬಿಟ್ಟು ಬಿಡಪ್ಪ ನಿನ್ನ ಕುಣಿದಾಟ, ನೆಚ್ಚಿಕಿಲ್ಲದ ನಿನ್ನ ಮನದಾಟ. ಹಣ್ಣು ಕಾಯಿಗಳನ್ನೆಲ್ಲಿ ತಂದಪ್ಪ, ಮುತ್ತು ಚಿನ್ನವನೆಲ್ಲಿ ಬಗೆದಪ್ಪ. ಭೂಮಿ ನೀನಾಸಿದೆ ಏನಪ್ಪ, ಕತ್ತೆಯಂತೆ ದಿನ ಕಳೆದಪ್ಪ. ಬಿಟ್ಟು ಬಿಡಪ್ಪ ನಿನ್ನ ಕುಣಿದಾಟ, ನೆಚ್ಚಿಕಿಲ್ಲದ ನಿನ್ನ ಮನದಾಟ. ಹಿಂದೆ ಮಾಡಿದ ಕರ್ಮ ನೆನೆಯಪ್ಪ, ಈಗ ಮಾಡುವ ಕಾರ್ಯವೇನಪ್ಪ. ಬಂದೇನೆ ಕೆಂಬುದೇ ಮರೆತಪ್ಪ, ಪರುವೆ ಇಲ್ಲದೆ ಜನ್ಮ ಕಳೆದಪ್ಪ. ಬಿಟ್ಟು ಬಿಡಪ್ಪ ನಿನ್ನ ಕುಣಿದಾಟ, ನೆಚ್ಚಿಕಿಲ್ಲದ ನಿನ್ನ ಮನದಾಟ. ನೂರು ದೇವರ ಭ್ರಾಂತಿ ಬೇಡಪ್ಪ, ವಿಶ್ವನಾಥನು ಒಬ್ಬ ಕಾಣಪ್ಪ. ಗುರುವು ಕನ್ನೇಶನ ತಿಳಿಯಪ್ಪ, ಅಂತರಂಗದಿ ನಿಂತು ನೋಡಪ್ಪ. ಬಿಟ್ಟು ಬಿಡಪ್ಪ ನಿನ್ನ ಕುಣಿದಾಟ, ನೆಚ್ಚಿಕಿಲ್ಲದ ನಿನ್ನ ಮನದಾಟ. ತಿಳಿಯಬೇಕು ತಿಳಿಯಬೇಕು ತಿಳಿಯಬೇಕೋ ನಿಜ ತಿಳಿಯಬೇಕೋ, ದೇಹ ನಶ್ವರವೆಂದರಿಯಬೇಕೋ, ಗುರುವನೊಂದಬೇಕೋ.
ಮಾತಿನಿಂದ ಜ್ಞಾನ ಲಭಿಸುವುದೇ, ಶಾಂತಿ ದೊರೆಯುವುದೇ. ಅಷ್ಟಯೋಗವನೀ ಸಾಧಿಸಾದೆ, ಮನ ನಿಲ್ಲಿಸಾದೆ. ತಿಳಿಯಬೇಕು ತಿಳಿಯಬೇಕು ತಿಳಿಯಬೇಕೋ ನಿಜ ತಿಳಿಯಬೇಕೋ. ದೇಹ ನಶ್ವರವೆಂದರಿಯಬೇಕೋ, ಗುರುವನೊಂದಬೇಕೋ. ಕಾವು ಕಾವಿ ಉಡುಪುಗಳಿಂದಿಲ್ಲಯ್ಯ, ಬರಿ ಜುಟ್ಟು ಗಡ್ಡವ ಬಿಟ್ಟರಿಲ್ಲಯ್ಯ. ನೂರು ಮಾತುಗಳಿಂದಿಲ್ಲಯ್ಯ, ನಿಜ ತಿಳಿಯಯ್ಯ. ತಿಳಿಯಬೇಕು ತಿಳಿಯಬೇಕು ತಿಳಿಯಬೇಕೋ ನಿಜ ತಿಳಿಯಬೇಕೋ. ದೇಹ ನಶ್ವರವೆಂದರಿಯಬೇಕೋ, ಗುರುವನೊಂದಬೇಕೋ. ನಾನೆಂಬ ಮದನಿ ಬಿಡಲಿಲ್ಲ, ಆಸೆ ತೊರೆಯಲಿಲ್ಲ. ಮೂಲ ಮಂತ್ರವನೀ ಜಪಿಸಾದೆ, ಛಲ ಸಾಧಿಸಾದೆ. ತಿಳಿಯಬೇಕೋ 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 ನಿಜ ತಿಳಿಯಬೇಕೋ. ದೇಹ ನಶ್ವರವೆಂದರಿಯಬೇಕೋ, ಗುರುವನೊಂದಬೇಕೋ. ನೀ ಮುಕ್ತನಾಗುವುದೇ ತಿಳಿಯಲಿಲ್ಲ, ಮುಕ್ತಿ ತೋರುವೆಯಲ್ಲ. ಹಂಸ ಮಂತ್ರವ ನೀ ಜಪಿಸಲಿಲ್ಲ, ಕನ್ನೇಶನ ಹೊಂದಲಿಲ್ಲ. ತಿಳಿಯಬೇಕೋ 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 ನಿಜ ತಿಳಿಯಬೇಕೋ. ದೇಹ ನಶ್ವರವೆಂದರಿಯಬೇಕೋ, ಗುರುವನೊಂದಬೇಕೋ. ಜ್ಞಾನಿಗಳೊಡನಾಡಬೇಕೋ, ಅವರ ಅನುಭವದಮೃತವ ನೀ ಸವಿಯಬೇಕೋ. ಜ್ಞಾನಿಗಳೊಡನಾಡಬೇಕೋ, ಭಯಭಕ್ತಿ ಮೊದಲಿರಬೇಕೋ. ನಯವಿನಯಗಳೆಲ್ಲ ನಿನಗಿರಬೇಕೋ, ಶ್ರವಣ ಮನನ ನಿಧಿ ಧ್ಯಾಸಿರಬೇಕೋ. ಆತ್ಮ ನರಿಯಲು ದೇಹ ಮುಡುಪಾಗಬೇಕೋ, ಜ್ಞಾನಿಗಳೊಡನಾಡಬೇಕೋ. ತನ್ನ ನರಿಯದೆ ಬಲು ಬಳಲುತ್ತಲಿರುವೆ, ದೇಹವೇ ನಾನೆಂದು ತಿಳಿದುಕೊಂಡಿರುವೆ. ಮಾಯಾ ಮೋಹದಿ ನೀನು ಮುಳುಗುತ್ತಲಿರುವೆ, ತಿಳಿದು ನೋಡಲು ಎಲ್ಲ ನೀನೇ ಆಗಿರುವೆ. ಜ್ಞಾನಿಗಳೊಡನಾಡಬೇಕೋ. ಕುಟಿಲ ವಿದ್ಯೆಗಳೆಲ್ಲ ಬಿಡಲಿಲ್ಲ ಏಕೆ, ತನ್ನಂತರಂಗದಿ ಮನವ ನೀ ತಡೆಯಬೇಕೆ. ಹುಟ್ಟುಟ್ಟಿ ಮತ್ತೆ ಬರುವುದಿನ್ನೇಕೆ, ಬಹುಸಾರಿ ಬಂದು ಹೋಗಿರುವೆ ಜೋಕೆ. ಜ್ಞಾನಿಗಳೊಡನಾಡಬೇಕೋ.
ತನುವಿಗೆ ಶಿವಸೂತ್ರಧಾರ, ಲೋಕ ಲೋಕಕ್ಕೆಲ್ಲ ನೀ ತಾನೇ ಆಧಾರ. ತಿಳಿಯಲಿನ್ನೇನು ಉಳಿದಿಲ್ಲ ಸಾರ, ಗುರುವು ಕನ್ನೇಶನೊಳ್ ಸೇರುವ ಬಾರ. ಜ್ಞಾನಿಗಳೊಡನಾಡಬೇಕೋ, ಅವರನುಭಾವದಮೃತವ ನೀ ಸವಿಯಬೇಕೋ, ಜ್ಞಾನಿಗಳೊಡನಾಡಬೇಕೋ. ವಾದ ಮಾಡುತ್ತೀಯಲ್ಲಣ್ಣ, ಒಣ ತರ್ಕದಿಂದ ಸುಖವಿಲ್ಲಣ್ಣ. ನಿಜ ಗುರು ಬೋಧೆಯ ತಿಳಿಯಣ್ಣ, ಸಾಧಿಸಿ ಸತ್ಯವನರಿಯಣ್ಣ. ವಾದ ಮಾಡುತ್ತೀಯಲ್ಲಣ್ಣ, ಒಣ ತರ್ಕದಿಂದ ಸುಖವಿಲ್ಲಣ್ಣ. ಎಲ್ಲರೊಳಿರುವುದು ಒಂದಣ್ಣ, ಮನ ನಿಲ್ಲಿಸಿ ಆತ್ಮನ ತಿಳಿಯಣ್ಣ. ಶಾಸ್ತ್ರವನೋದಿದೆಯಲ್ಲಣ್ಣ, ನಿಜಧನುಭವ ನಿನಗಿದೆ ಏನಣ್ಣ. ವಾದ ಮಾಡುತ್ತೀಯಲ್ಲಣ್ಣ, ಒಣ ತರ್ಕದಿಂದ ಸುಖವಿಲ್ಲಣ್ಣ. ದೇವರ ದೇವನು ಶಿವನಣ್ಣ, ದೇಹವೇ ದೇವಾಲಯವಣ್ಣ. ತತ್ವವ ಆಡುತ್ತೀಯಲ್ಲಣ್ಣ, ಅದರರ್ಥವ ತಿಳಿದಿರಬೇಕಣ್ಣ. ವಾದ ಮಾಡುತ್ತೀಯಲ್ಲಣ್ಣ, ಒಣ ತರ್ಕದಿಂದ ಸುಖವಿಲ್ಲಣ್ಣ. ಸಜ್ಜನ ಸಂಗವ ಮಾಡಣ್ಣ, ನಿಸ್ಸಂಗನು ತಾನೆಂದರಿಯಣ್ಣ. ಗುರುವನು ಹೊಂದಿದರೇನಣ್ಣ, ನಿಜ ಯೋಗವ ಮಾಡಿದೆಯೇನಣ್ಣ. ವಾದ ಮಾಡುತ್ತೀಯಲ್ಲಣ್ಣ, ಒಣ ತರ್ಕದಿಂದ ಸುಖವಿಲ್ಲಣ್ಣ. ಕುಣಿ ಕುಣಿದಾಡಿದರಿಲ್ಲಣ್ಣ, ಪ್ರಾಣದ ಕಡೆ ಮನವಿರಿಸಣ್ಣ. ಗುರುವು ಕನೇಶನ ಕೂಡಣ್ಣ, ಶಾಂತಕ್ಕನು ಹೇಳಿದ ಮಾತಣ್ಣ. ವಾದ ಮಾಡುತ್ತೀಯಲ್ಲಣ್ಣ, ಒಣ ತರ್ಕದಿಂದ ಸುಖವಿಲ್ಲಣ್ಣ. ನಿಜ ಗುರು ಬೋಧೆಯ ತಿಳಿಯಣ್ಣ, ಸಾಧಿಸಿ ಸತ್ಯವನರಿಯಣ್ಣ. ವಾದ ಮಾಡುತ್ತೀಯಲ್ಲಣ್ಣ, ಒಣ ತರ್ಕದಿಂದ ಸುಖವಿಲ್ಲಣ್ಣ. ನಿಜವಲ್ಲೋ ಇದು ನಿಜವಲ್ಲೋ, ನಿಜವಾಗಿಯೂ ಕಾಣುವುದು ಸ್ಥಿರವಲ್ಲೋ. ಕಾರ್ಯಕ್ಕೆ ಕಾರಣ ಬೇಕಲ್ಲೋ, ಇದನರಿಯದೆ ಹಿಂದಕ್ಕೆ ಓದೆಲ್ಲೋ. ವೇದವು ಸಾರುತ್ತಲಿದೆಯಲ್ಲೋ, ಸರ್ವಸ್ವವು ಶಿವ ತಾನಹುದಲ್ಲೋ. ನಿಜವಲ್ಲೋ ಇದು ನಿಜವಲ್ಲೋ, ನಿಜವಾಗಿಯೂ ಕಾಣುವುದು ಸ್ಥಿರವಲ್ಲೋ. ತ್ರಿಗುಣಗಳಾವೋ ನಿನಗಿಲ್ಲೋ, ತ್ರಿಕರಣವೆಂದಿಗೂ ನೀನಲ್ಲೋ. ರೂಪ ರೂಪವು ನಿನಗಿಲ್ಲೋ, ರೂಪಾತೀತನು ಅಹುದಲ್ಲೋ. ನಿಜವಲ್ಲೋ ಇದು ನಿಜವಲ್ಲೋ, ನಿಜವಾಗಿಯೂ ಕಾಣುವುದು ಸ್ಥಿರವಲ್ಲೋ.
ತುಂಬಿಹುದಾದರೂ ಸುಳಿವಿಲ್ಲೋ, ಅರಿವಿಲ್ಲದೆ ಸೂಕ್ಷ್ಮವು ತಿಳಿಯಲ್ಲೋ. ಸಂಶಯವೆಂದಿಗೂ ಬಿಡಲಿಲ್ಲೋ, ಗುರು ವಾಕ್ಯದಿ ನಂಬಿಕೆ ಇಡಲಿಲ್ಲೋ. ನಿಜವಲ್ಲೋ ಇದು ನಿಜವಲ್ಲೋ, ನಿಜವಾಗಿಯೂ ಕಾಣುವುದು ಸ್ಥಿರವಲ್ಲೋ. ಭೋಗದಿ ದಿನಗಳ ಕಳೆದಲ್ಲೋ, ರಾಗದೊಳೆಂದಿಗೂ ಸುಖವಿಲ್ಲೋ. ಮುಂದೇನೆಂಬುದು ತಿಳಿಲಿಲ್ಲೋ, ಇಂದಿನದ್ಯಾವುದು ಗೊತ್ತಿಲ್ಲೋ. ನಿಜವಲ್ಲೋ ಇದು ನಿಜವಲ್ಲೋ, ನಿಜವಾಗಿಯೂ ಕಾಣುವುದು ಸ್ಥಿರವಲ್ಲೋ. ರೋಷವೇ ನಿನ್ನುಸಿರಾಯ್ತಲ್ಲೋ, ದ್ವೇಷದಿ ಬುಸುಗುಟ್ಟುವೆಯಲ್ಲೋ. ಆಸೆಗೆ ಕೊನೆ ಮೊದಲಿಲ್ಲಲ್ಲೋ, ಬಹು ಬುದ್ಧಿಯ ಮಾಡುತ್ತ ಬಂದಲ್ಲೋ. ನಿಜವಲ್ಲೋ ಇದು ನಿಜವಲ್ಲೋ, ನಿಜವಾಗಿಯೂ ಕಾಣುವುದು ಸ್ಥಿರವಲ್ಲೋ. ನಿತ್ಯಾನಂದವ ತಿಳಿಲಿಲ್ಲೋ, ಮಹದಾನಂದವ ನುಣಲಿಲ್ಲೋ. ಪರಮನ ನೆಲೆ ನೀ ತಿಳಿಲಿಲ್ಲೋ, ಕನ್ನೇಶನ ಬಳಿ ನೀ ಬರಲಿಲ್ಲೋ. ನಿಜವಲ್ಲೋ ಇದು ನಿಜವಲ್ಲೋ, ನಿಜವಾಗಿಯೂ ಕಾಣುವುದು ಸ್ಥಿರವಲ್ಲೋ. ಎಂಥ ಮಾನವನೀತನೋ ಕಡುಮೂರ್ಖನೋ, ಎಂಥ ಮಾನವನೀತನೋ. ಮಾತು ಮಾತಿಗೆ ಸುಳ್ಳ, ಮತ್ತೆ ಕೊಯ್ವನು ಕೊರಳ. ಪರರ ಸ್ವತ್ತನು ಒಡೆದು ಒಡಲ ತುಂಬುವ ನಿವನು. ಎಂಥ ಮಾನವನೀತನೋ ಕಡುಮೂರ್ಖನೋ, ಎಂಥ ಮಾನವನೀತನೋ. ಮಾಡಿ ತಿಂದರೂ ಸೈಸ, ಬೇಡಿ ತಿಂದರೂ ಸೈಸ. ಮುಂದೆ ಹೊಗಳುವ ನೀತ, ಹಿಂದೆ ತೆಗಳುವ ನೀತ. ಎಂಥ ಮಾನವನೀತನೋ ಕಡುಮೂರ್ಖನೋ, ಎಂಥ ಮಾನವನೀತನೋ. ಹೊರಗೆ ನುಡಿವನು ಮಾತ, ಒಳಗೆ ಇರುವುದು ಭೂತ. ಇಡಿಯಷ್ಟು ದಾನಕ್ಕೆ ಜಗಕ್ಕೆಲ್ಲ ಸಾರುವನು. ಎಂಥ ಮಾನವನೀತನು ಕಡುಮೂರ್ಖನೋ, ಎಂಥ ಮಾನವನೀತಲೋ. ಸಕಲ ಸದ್ಗುಣನೆಂದು ಬೀಗುತ್ತ ನಡೆಯುವನು. ಗುರುವು ಕನ್ನೇಶನೆಂಬುದ ಮರೆತು ಮರೆಯುತ್ತಲಿಹನು. ಎಂಥ ಮಾನವನೀತನು ಕಡುಮೂರ್ಖನೋ, ಎಂಥ ಮಾನವನೀತನೋ.
ಬೇಡಪ್ಪ ನಿನಗೆ ಕಪ್ಪ, ಕಾಟಾಚಾರಕ್ಕೆ ಸಿಗನಪ್ಪ. ಸುಮ್ಮನೆ ಎಂದಿಗೂ ಬರದಪ್ಪ, ಉದ್ದರೆ ಮಾತಿಗೆ ಸಿಗದಪ್ಪ. ಜನರನ್ನು ಮೆಚ್ಚಿಸಬಹುದಪ್ಪ, ಜಗದೀಶನು ಒಲಿಯುವುದು ಕಷ್ಟಪ್ಪ. ಬೇಡಪ್ಪ ನಿನಗೇಕಪ್ಪ, ಕಾಟಾಚಾರಕ್ಕೆ ಸಿಗನಪ್ಪ. ನಿರ್ಮಲನಾಗಿರಬೇಕಪ್ಪ, ನಟನೆಗೆ ಒಲಿಯನು ಶಿವನಪ್ಪ. ಆಸೆಯು ಬಿಟ್ಟಿರಬೇಕಪ್ಪ, ನಿಜ ಭಕ್ತಿಯು ತುಂಬಿರಬೇಕಪ್ಪ. ಬೇಡಪ್ಪ ನಿನಗೇಕಪ್ಪ, ಕಾಟಾಚಾರಕ್ಕೆ ಸಿಗನಪ್ಪ. ಕಂಠಶೋಷಣೆಯೇಕಪ್ಪ, ಬರೀ ಜಂಬದ ಮಾತುಗಳಳಿಯಪ್ಪ. ತರಲೆ ಮಾತುಗಳೇಕಪ್ಪ, ಶಿವ ಬೊಗಳೆ ಮಾತಿಗೆ ಸಿಗನಪ್ಪ. ಬೇಡಪ್ಪ ನಿನಗೇಕಪ್ಪ, ಕಾಟಾಚಾರಕ್ಕೆ ಸಿಗನಪ್ಪ. ನುಡಿಯಲು ನಿನಗೆ ಬರದೇನಪ್ಪ, ಅಂತರದೊಳಗೆ ಮನವಿರಿಸಪ್ಪ. ಅಂತೆ ಮಾತನ್ನು ಬಿಡಬೇಕಪ್ಪ, ಅಂತರಾತ್ಮದ ನುಡಿ ಕೇಳಪ್ಪ. ಬೇಡಪ್ಪ ನಿನಗೇಕಪ್ಪ, ಕಾಟಾಚಾರಕ್ಕೆ ಸಿಗನಪ್ಪ. ಅರಟೆಯ ಒಡೆಯುತ್ತ ಬಂದೆಲ್ಲಪ್ಪ, ಹೊರಟೆ ಹೋದವು ದಿನ ನೋಡಪ್ಪ. ಜಂಬವ ಬಿಟ್ಟಿರಬೇಕಪ್ಪ, ಆಡಂಬರ ಕೊಲೆಯನು ಶಿವನಪ್ಪ. ಬೇಡಪ್ಪ ನಿನಗೇಕಪ್ಪ, ಕಾಟಾಚಾರಕ್ಕೆ ಸಿಗನಪ್ಪ. ಮಾತಲಿ ನೀನು ಗಿಳಿ ಕಾಣಪ್ಪ, ನಡತಲಿ ನೀನು ಹುಲಿಯಂತೆಪ್ಪ. ನೀತಿಲಿ ನೀನು ನರಿ ನೋಡಪ್ಪ, ಕೋತಿ ಬುದ್ಧಿಯ ಬಿಡಬೇಕಪ್ಪ. ಬೇಡಪ್ಪ ನಿನಗೇಕಪ್ಪ, ಕಾಟಾಚಾರಕ್ಕೆ ಸಿಗನಪ್ಪ. ನಡೆನುಡಿ ಶುದ್ಧಿರಬೇಕಪ್ಪ, ನಿಜ ಗುರುವಿನ ಚರಣವ ಪಿಡಿಯಪ್ಪ. ದತ್ತ ಸಂಗವ ಸೇರಪ್ಪ, ಗುರು ಕನ್ನೇಶನ ಕೂಡಪ್ಪ. ಬೇಡಪ್ಪ ನಿನಗೇಕಪ್ಪ, ಕಾಟಾಚಾರಕ್ಕೆ ಸಿಗನಪ್ಪ. ಮಂಗಳಾರತಿ ಬೆಳಗಿರಿ ಶ್ರೀ ಕ್ಷೇತ್ರಕ್ಕೆ, ಮಂಗಳಾರತಿ ಬೆಳಗಿರಿ. ಅಂಗಾನೆಯರು ಎಲ್ಲ ಲಿಂಗಯ್ಯ ಶಿವನಿಗೆ ಕಂಗೊಳಿಸುತ್ತಿರುವ ಗುರುವು ಕನ್ನೇಶಗೆ. ಮಂಗಳಾರತಿ ಬೆಳಗಿರಿ ಶ್ರೀ ಕ್ಷೇತ್ರಕ್ಕೆ, ಮಂಗಳಾರತಿ ಬೆಳಗಿರಿ. ಜ್ಞಾನ ಸ್ವರೂಪನಿಗೆ ಭಕ್ತವತ್ಸಲನಿಗೆ ಆನಂದ ಸಾಗರಗೆ ಅನುದಿನ ಪೊರೆಯುವಗೆ ಚಂದ್ರಶೇಖರ ಶಿವ ಮುಕ್ಕಣ್ಣ ಶಿವನಿಗೆ ಮಂಗಳಾರತಿ ಬೆಳಗಿರಿ ಶ್ರೀ ಕ್ಷೇತ್ರಕ್ಕೆ ಮಂಗಳಾರತಿ ಬೆಳಗಿರಿ. ಜಾಲಿಯ ಮರವುರುಳಿ ರರಭಸಾದಿ ಮುಗ್ಧನ ಮೇಲೆರಗಿ ಸುತ್ತ ಕತ್ತಲೆ ಕವಿದು ಎತ್ತುವಾರಿಲ್ಲದೆ ಕಳ್ಳೆಯೆಂದೊರ ತೆಗೆದು ಕರುಣಿಸಿದಾತನಿಗೆ ಮಂಗಳಾರತಿ ಬೆಳಗಿರಿ ಶ್ರೀ ಕ್ಷೇತ್ರಕ್ಕೆ ಮಂಗಳಾರತಿ ಬೆಳಗಿರಿ. ಭಕ್ತನ ಮೊರೆಯ ಕೇಳಿ ಸುಮ್ಮನೆ ಭಜನೆ ಮಾಡೆಂದು ಹೇಳಿ ನಿದ್ದೆಯೋಳಿರೋ ಎಂದು ಜೋಳದ್ವಾಲವ ಕಾಯ್ದು ಬರುವ ನರಿಗಳನ್ನೆಲ್ಲ ಓಡಿಸಿದಾತನಿಗೆ ಮಂಗಳಾರತಿ ಬೆಳಗಿರಿ ಶ್ರೀ ಕ್ಷೇತ್ರಕ್ಕೆ ಮಂಗಳಾರತಿ ಬೆಳಗಿರಿ. ತಂದೆ ಮಾತನು ಕೇಳಿ ಸಂತೆಗೆ ತಾನೋದ ಗದ್ದಲದೊಳು ಚಿಂತೆ ಇಲ್ಲದೆ ಮಲಗಿದ ಕತ್ತಲೆ ಕವಿಯಿತು ಸಂತೆ ಬಯಲಾಯಿತು. ಮಂಗಳಾರತಿ ಬೆಳಗಿರಿ ಶ್ರೀ ಕ್ಷೇತ್ರಕ್ಕೆ ಮಂಗಳಾರತಿ ಬೆಳಗಿರಿ. ಬರಿಗೈಯ ಬೀಸುತ್ತ ಶಿವಯನು ತಾ ಮುನ್ನಡೆದ ಎದುರಾಗಿ ತಾ ಬಂದು ಸಂತೆ ಮಾಡಿಹೇನೆಂದ ಗಂಟನ್ನು ಹೊರಿಸುತ್ತ ನಗು ನಗುತ್ತ ಹೋಗೆಂದ. ಮಂಗಳಾರತಿ ಬೆಳಗಿರಿ ಶ್ರೀ ಕ್ಷೇತ್ರಕ್ಕೆ ಮಂಗಳಾರತಿ ಬೆಳಗಿರಿ. ಶಿವರಾತ್ರಿ ದಿನ ಘಾಟ ಸರ್ಪಾಗಿ ಬಂದವಗೆ ಸತ್ತ ಹೆಂಡತಿಯನ್ನು ಬದುಕಿಸಿದಾತನಿಗೆ ಹೆಜ್ಜೆ ಹೆಜ್ಜೆಗೂ ಬಿಡದೆ ಕಾಪಾಡಿದಾತನಿಗೆ ಮಂಗಳಾರತಿ ಬೆಳಗಿರಿ ಶ್ರೀ ಕ್ಷೇತ್ರಕ್ಕೆ ಮಂಗಳಾರತಿ ಬೆಳಗಿರಿ.
ಮಲ್ಲಿಗೆ ಕ್ಯಾದಿಗೆ ಕನಕ ಸೇವಂತಿಗೆ ಚೆಂಡು ಹೂವಿನ ರಂಗು ಮಂಟಪದೋಳಿರುವವಗೆ ಪುರದಿ ದೊಡ್ಡೇರಿಯೋಳಿರುವ ಕನ್ನೇಶಗೆ ಮಂಗಳಾರತಿ ಬೆಳಗಿರಿ ಶ್ರೀ ಕ್ಷೇತ್ರಕ್ಕೆ ಮಂಗಳಾರತಿ ಬೆಳಗಿರಿ. ಅಂಗಾನೆಯರು ಎಲ್ಲ ಲಿಂಗಯ್ಯ ಶಿವನಿಗೆ ಕಂಗೊಳಿಸುತ್ತಿರುವ ಗುರುವು ಕನ್ನೇಶಗೆ ಮಂಗಳಾರತಿ ಬೆಳಗಿರಿ ಶ್ರೀ ಕ್ಷೇತ್ರಕ್ಕೆ ಮಂಗಳಾರತಿ ಬೆಳಗಿರಿ.
ಅಪಾರ ಮಹಿಮಾ ದಯಾಸಾಗರ ಅನಾಥನಾಥ ಪರಮಾಪ್ತ ಬಂಧು ಸಾಯುಜ್ಯದಾಯಕ ಕೃಪಾಮೂರುತಿ ನಿಜತತ್ವಬೋಧಕ ಕಾರುಣ್ಯ ಸಿಂಧು ಪರಾತ್ಪರ ಪರಬ್ರಹ್ಮ ಭವರೋಗವೈದ್ಯ ಶ್ರೀಪಾದ ಶ್ರೀವಲ್ಲಭರಿಗೆ ನಮೋ ನಮಃ. ಶರಣಾಗುವೆ ಶರಣಾಗುವೆ ಸದ್ಗುರು ನರಸಿಂಹ ಸರಸ್ವತಿಯವರಿಗೆ ಶರಣಾಗುವೆ. ಜಯವೆನ್ನುವೆ ಜಯವೆನ್ನುವೆ ಶ್ರೀ ಸತ್ತುಪಾಸಿಯವರಿಗೆ ಜಯವೆನ್ನುವೆ, ಜಯ ಜಯವೆನ್ನುವೆ. ಓಂ ಅಕಾಲ ಮೃತ್ಯುಭಯದೂರ ದತ್ತದೇವಂ ಸರ್ವವ್ಯಾಧಿ ನಿವಾರಣಂ ಸರ್ವದುಃಖ ಪರಿಹಾರಕಂ ಗುರುನಾಮ ಸ್ಮರಣ ಮಾತ್ರಂ ಭಕ್ತಿಜ್ಞಾನ ವೈರಾಗ್ಯ ಪ್ರಾಪ್ತಂ ಸದ್ಗುರು ಪಾದೋದಕಂ ಸಕಲ ಪಾಪ ಭಸ್ಮೀಕೃತಂ ಗುರುವಾಕ್ಯ ಪಾಲನಂ ಶುಭಂ ಪಾವನಂ ಸಾಯುಜ್ಯದಾಯಕಂ ಶ್ರೀಪಾದವಲ್ಲಭಂ ನರಸಿಂಹಯತಿವರ್ಯಂ ಶ್ರೀ ಗುರುದೇವದತ್ತ ಶ್ರೀ ಗುರುದೇವದತ್ತ ಶ್ರೀ ಗುರುದೇವದತ್ತ.